ನ್ಯೂಸ್ 5ಗೆ ಸ್ವಾಗತ. ಬೆಮೆಲ್ ಗುತ್ತಿಗೆ ಕಾರ್ಮಿಕರ ಪ್ರತಿಭಟನೆಗೆ ಇದೀಗ ಅಹಿಂಸಾ ಚೇತನ್ ಸಾಥ್ ಕೊಟ್ಟಿದ್ದು, ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ 9ನೇ ದಿನಕ್ಕೆ ಕಾಲಿಟ್ಟಿರ್ತಕ್ಕಂಥ ಬೆಮೆಲ್ ಕಾರ್ಮಿಕರ ಧರಣಿಗೆ ಇದೀಗ ಅಹಿಂಸಾ ಚೇತನ್ ಸಾಥ್ ಕೊಟ್ಟಿದ್ದು, ಕಳೆದ 9 ದಿನಗಳಿಂದ ಅನಿರ್ದಿಷ್ಟಾವಧಿ ಧರಣಿಯನ್ನ ಸಾವಿರಾರು ಕಾರ್ಮಿಕರು ನಡೆಸ್ತಾ ಇದ್ದು, ಗುತ್ತಿಗೆ ಕಾರ್ಮಿಕರ ಉದ್ಯೋಗ ಕಾಯಂ, ಸ್ಥಳೀಯರಿಗೆ ಉದ್ಯೋಗ, ವೇತನ ಹೆಚ್ಚಳ ಸೇರಿ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕೋಲಾರ ಜಿಲ್ಲೆ ಕೆಜಿಎಫ್ನ ಪೈಲಟ್ ಸರ್ಕಲ್ನಲ್ಲಿ ಒಂದು ಧರಣಿಯನ್ನು ಮಾಡಲಾಗ್ತಾ ಇದ್ದು, ಇಂದು ಧರಣಿ ನಿರತ ಕಾರ್ಮಿಕರ ಜೊತೆಗೆ ನಟ ಅಹಿಂಸಾ ಚೇತನ್ ಕೂಡ ಭಾಗಿಯಾಗಿದ್ದು ಇವರ ಪ್ರತಿಭಟನೆಗೆ ಸಾಥ್ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಕೂಡಲೇ ಬೆಮೆಲ್ ಕಾರ್ಮಿಕರ ಪ್ರತಿಭಟನೆಗೆ ಸ್ಪಂದಿಸಬೇಕು ಅಂತ ಆಗ್ರಹಿಸಿ ಒಂದು ಪ್ರತಿಭಟನೆಯನ್ನು ನಡೆಸಲಾಗ್ತಿದೆ. ವಿಮಲಾ ದೀಪಕ್, ನ್ಯೂಸ್ 5, ಕೋಲಾರ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಇವತ್ತು ನಾವು ನಮ್ಮ ಸಮಾನತಾವಾದಿ ತಂಡ ಕೆಜಿಎಫ್ನಲ್ಲಿ ನಾವೆಲ್ಲ ಜೊತೆಗೆ ಸೇರಿದ್ದೀವಿ, ಎಲ್ಲ ಚಳುವಳಿಗಳು ಜೊತೆಗೆ ಸೇರಿದ್ದೀವಿ. ನಮ್ಮ ಉದ್ದೇಶ ಏನು ಅಂದರೆ, ಬೆಮಲಿನ ಕಾರ್ಮಿಕರು, ಗುತ್ತಿ ಕಾರ್ಮಿಕರಿಗೆ ಒಂದು ಕಾಯಂ ಆಗಬೇಕು, ಅವ್ರಿಗೆ ಒಂದು ಪೇಮೆಂಟ್ ಅನ್ನೋದು ರಿವಿಷನ್ ಆಗಬೇಕು, ಅವ್ರಿಗೆ ಒಂದು ಆರ್ಥಿಕ ನ್ಯಾಯ ಸಿಗಬೇಕು. ಈ ಕೆಜಿಎಫ್ ಭಾಗದಲ್ಲಿ ಬೆಮಲ್ಲು ಯಾವಾಗ ಚಿನ್ನದ ಗಣಿ ಅನ್ನೋದು 1962, 64 ಆ ಸಂದರ್ಭದಲ್ಲಿ ಅವ್ರು ಮುಚ್ಚಿದ್ರು. 32,000 ಜನ ಕಾರ್ಮಿಕರು ಈ ಒಂದು ಬೆಮಲ್ ಶುರು ಮಾಡಿದ್ರು. ಆದರೆ ಇವತ್ತಿನ ದಿನ ಇದೇ ಕಾರ್ಮಿಕರಿಗೆ ಅನ್ಯಾಯ ಆಗ್ತಾ ಇದೆ, ಅವರ ಶ್ರಮಕ್ಕೆ ಬೆಲೆ ಇಲ್ಲ. ಆದರೆ ಕೆಜಿಎಫ್ ಬಗ್ಗೆ ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತವೆ, ಕೋಟಿ ಕೋಟಿ ಬಂಡವಾಳ ಹಾಕಿ ಅದನ್ನು ಸಿನಿಮಾ ರಂಗ ಬೇರೆ ಬೇರೆ ಹೀರೋಗಳಿಗೆ, ಡೈರೆಕ್ಟರ್ಗಳಿಗೆ, ಪ್ರೊಡ್ಯೂಸರ್ಗಳಿಗೆ ಲಾಭ ಆಗದಂಗೆ ನೋಡ್ತಾರೆ. ಆದರೆ ನಿಜವಾಗ್ಲೂ ಈ ಸತ್ಯಗಳು, ಈ ಒಂದು ಕೆಜಿಎಫ್ನಲ್ಲಿರೋ ಕಷ್ಟಗಳನ್ನು ಯಾರು ಅದನ್ನು ಸರಿಪಡಿಸೋರಿಲ್ಲ. ಮತ್ತು ರಾಜಕಾರಣಿ ದೃಷ್ಟಿನಲ್ಲಿ ಯಾರು HD ಕುಮಾರಸ್ವಾಮಿಯವರಂತ ಮಾಜಿ ಮುಖ್ಯಮಂತ್ರಿ ಆಗಿರೋರು ಮತ್ತೆ ನಾನೇ 22ರಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಪಡೋರು, ಅವರು ಇವತ್ತಿನ ದಿನ ಒಂದು ಹೆವಿ ಇಂಡಸ್ಟ್ರೀಸಲ್ಲಿ ಮಿನಿಸ್ಟರ್ ಆಗಿದ್ದಾರೆ. ಅವರು ಈ ವಿಚಾರದಲ್ಲಿ ನಮ್ಮ ಬೆಮೆಲ್ಲ ಕಾರ್ಮಿಕರ ಬಗ್ಗೆ ಕಾಳಜಿ ವಹಿಸ್ಬೋದು. ಆದರೆ ಅವ್ರಿಗೆ ಈ ಸೆಂಟ್ರಲ್ ಗೌರ್ಮೆಂಟ್ ಸ್ಥಾನ ಇರ್ಬೋದು, ಆದರೆ ಅವ್ರಿಗೆ ಬೇಕಾಗಿರೋದು ಜನರ ಜೀವನನ ಅಭಿವೃದ್ಧಿ ಮಾಡೋದಲ್ಲ, ಅವ್ರಿಗೆ ಬೇಕಾಗಿರೋ ಅಧಿಕಾರ ಹಿಡಿಯೋದು ಮಾತ್ರ. ಅವ್ರ ಮಗನಿಗೋಸ್ಕರ ಚನ್ನಪಟ್ಟಣದಲ್ಲಿ ಪ್ರಚಾರ ಮಾಡ್ತಾ ಇರ್ಬೋದು, ಆದರೆ ಇಲ್ಲಿರೋ ಕೂರು ನೂರಾರು ಜನ, ಎಷ್ಟೋ ಜನ ಇಲ್ಲಿ ಸೇರಿಕೊಂಡು ಇಲ್ಲಿ ಕೆಜಿಎಫ್ನಲ್ಲಿ ಕೂಗ್ತಾ ಇದ್ದಾರೆ, ನಮಗೆ ನ್ಯಾಯ ಕೊಡಿ ಅನ್ನೋದನ್ನ ಬಗ್ಗೆ ಅವರಿಗೆ ಕಿವಿ ಕೇಳಿಸ್ತಾ ಇಲ್ಲ, ಕಣ್ಣು ಕಾಣಿಸ್ತಾ ಇಲ್ಲ. ಅದು ಒಂದು ಭಾಳ ದೊಡ್ಡ ದುರಂತ. ನಮಗೆ ಭಾಳ ಮುಖ್ಯವಾಗಿ ಇಲ್ಲಿ ಸೇರಿರೋರು ನಾವೆಲ್ಲ ಒಂದು ಕಾರ್ಮಿಕ ಹೋರಾಟಗಾರರಾಗಿರ್ಬೋದು, ಅಂಬೇಡ್ಕರು, ಪೆರಿಯಾರು, ಶರಣತತ್ವದ ಕಾಯಕವೇ ಕೈಲಾಸ, ಎಲ್ಲ ಒಂದು ಸಮ ಸಮಾಜ, ಆರ್ಥಿಕ ಉದ್ಯೋಗದ ಸಮಾನತೆ, ಆರ್ಥಿಕ ಸಮಾನತೆ, ಉದ್ಯೋಗದ ಸಮಾನತೆ ಪ್ರತಿಯೊಂದಕ್ಕೋಸ್ಕರ ನಾವೆಲ್ಲರೂ ನಿಂತಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ಬೆಮಲ್ ಕಾರ್ಮಿಕರಿಗೆ ನ್ಯಾಯ ಸಿಗಲೇಬೇಕು. ಆ ಹೋರಾಟ, ಈ ಹೋರಾಟ ಅನ್ನೋದು ನಮಗೆ ನವೆಂಬರ್ 5ನೇ ತಾರೀಕಿಂದ ಇದು 9ನೇ ದಿನ ಆಗ್ತಾ ಇದೆ. ದಿನೇ ದಿನೇ ಕೂತ್ಕೊಂಡು ಮಾತಾಡೋಕ್ಕೆ ರೆಡಿ ಇಲ್ಲ, ಕೂತ್ಕೊಂಡು ಮಾತಾಡೋಕ್ಕೆ ಎಲ್ಲ ಒಂದು ಮುಂದೆ ಡೇಟ್ ಆಗ್ತಾ ಇದ್ದಾರೆ. ನಮ್ಮ ಕಾರ್ಮಿಕರ ಜೊತೆ ನೀವು ಯಾಕೆ ಮಾತಾಡೋಕ್ಕಾಗಲ್ಲ? ಈ ಬಂಡವಾಳಶಾಹಿ ವ್ಯವಸ್ಥೆ ಈ ಬಂಡವಾಳಶಾಹಿ ವ್ಯವಸ್ಥೆ 300-400 ವರ್ಷಗಳಿಂದ ನಡೀತಾ ಇದೆ. ಈ ಸರ್ಕಾರಗಳು, ಈ ಪಕ್ಷಗಳು ಕೇವಲ ಶ್ರೀಮಂತರು ಮಾಲೀಕರ ಪರವಾಗಿರೋ ಸರ್ಕಾರಗಳು ಹೊರತು ಕಾರ್ಮಿಕರ ಪರವಾಗಿಲ್ಲ. ಸಂವಿಧಾನದಲ್ಲಿ ಸಮಾಜವಾದದ ಪರವಾಗಿಲ್ಲ, ಸಂವಿಧಾನದ ಸಮಾನತೆ ಪರವಾಗಿಲ್ಲ. ಸಮಾನ ಶಿಕ್ಷಣ, ಸಮಾನ ಒಂದು ಕೆಲಸಕ್ಕೆ ಸಮಾನ ವೇತನ ಅನ್ನೋದು ನಮ್ಮ ಸುಪ್ರೀಂ ಕೋರ್ಟ್ ಹೇಳಿದೆ. ಅದು ನಮಗೆ ಸಂವಿಧಾನ ಬದ್ಧವಾಗೂ ಇದೆ. ಅದು ನಮಗೆ ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಈ ಒಂದು ಹೋರಾಟ ಜೊತೆ ನಮ್ಮ ತಂಡ, ನಮ್ಮ ಸಮಾನತಾವಾದಿ ತಂಡ, ನಾವು ಎಂದೆಂದಿಗೂ ನಾವಿರ್ತೀವಿ.